ಇಡೀ ರಾಜ್ಯವೇ ಬೆಚ್ಚಿ ಬೀಳುವ ಸ್ಟೋರಿ. ಸೇತುವೆ ವಂಚಿತ joida ತಾಲೂಕಿನ ಬಾಮಣಗಿ ಗೌಳಿವಾಡ. ಹಳ್ಳದಲ್ಲಿ ನೀರು ತುಂಬಿದರೆ ಶಾಲೆಗೆ ಹೋಗಲಾಗದೆ ಚಡಪಡಿಸುತ್ತಿರುವ ವಿದ್ಯಾರ್ಥಿಗಳು. ಸೇತುವೆ ನಿರ್ಮಾಣ ಹಾಗೂ ರಸ್ತೆ ದುರಸ್ತಿಗೆ ಸ್ಥಳೀಯರಿಂದ ಆಗ್ರಹ. ನಾಡಿನ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆ ನೀಡುತ್ತಾ ಬಂದಿರುವ ಧನಗರಗೌಳಿ ಬುಡಕಟ್ಟು ಸಮುದಾಯದ ಜನರೇ ವಾಸಿಸುವ ಪ್ರದೇಶವದು. 45 ಕುಟುಂಬಗಳನ್ನು ಹೊಂದಿರುವ ಇಲ್ಲಿ 250ಕ್ಕೂ ಅಧಿಕ ಜನ ವಾಸಿಸುತ್ತಿದ್ದಾರೆ. ಮಳೆಗಾಲದ ಸಂದರ್ಭದಲ್ಲಿ ಇಲ್ಲಿಯ ಜನತೆಯ ಬದುಕು ಬಹಳ ದುಸ್ತರವಾಗಿದೆ. ಕಾರಣ, ಈ ಪ್ರದೇಶಕ್ಕೆ ಹೋಗಲು ಸೇತುವೆಯೇ ಇಲ್ಲದ ಹಳ್ಳವೊಂದಿದ್ದು, ಈ ಹಳ್ಳದಲ್ಲಿ ನೀರು ತುಂಬಿದ್ದಲ್ಲಿ ಇಲ್ಲಿಯ ಪ್ರದೇಶದ ಜನರ ಸ್ಥಿತಿ ದಯನೀಯ ಮತ್ತು ಯಾರಿಗೂ ಬೇಡ. ಇನ್ನು ಈ ಪ್ರದೇಶಕ್ಕೆ ಹೋಗುವ ರಸ್ತೆಯ ಸ್ಥಿತಿ ಮಾತ್ರ ಅಯೋಮಯ. ಈ ರಸ್ತೆಯಲ್ಲಿ ವಾಹನಗಳಂತೂ ಹೋದರೆ ವಾಪಸ್ ಬರುವುದು ಸುಲಭದ ಕೆಲಸವಲ್ಲ. ಇಲ್ಲಿಯ ರಸ್ತೆಯ ಪರಿಸ್ಥಿತಿ ಆ ಪ್ರಮಾಣದಲ್ಲಿ ಚಿಂತಾಜನಕ ಸ್ಥಿತಿಯಲ್ಲಿದೆ. ಇದು ಪ್ರಕೃತಿಯ ರುದ್ರ ರಮಣೀಯ ತಾಲೂಕೆಂಬ ಹಿರಿಮೆಯನ್ನು ಪಡೆದುಕೊಂಡಿರುವ, ರಾಜ್ಯದ ಹಿಂದುಳಿದ ತಾಲೂಕೆಂಬ ಹಣೆಪಟ್ಟಿಯನ್ನು ಕಟ್ಟಿಸಿಕೊಂಡ joida ತಾಲೂಕಿನ pradanigramapanchayat ವ್ಯಾಪ್ತಿಯಲ್ಲಿ ಬರುವ ಬಾಮಣಗಿ ಗೌಳಿವಾಡದ ಸ್ಥಿತಿಯಾಗಿದೆ. ಕಳೆದ ಹಲವಾರು ವರ್ಷಗಳಿಂದ ಬಾಮಣಗಿ ಗೌಳಿವಾಡದ ಜನತೆ ನಮಗೊಂದು ಅತಿ ಅಗತ್ಯವಾಗಿ ಸೇತುವೆಯನ್ನು ನಿರ್ಮಿಸಿಕೊಡಿ ಹಾಗೂ ಸಮರ್ಪಕ ರಸ್ತೆ ನಿರ್ಮಾಣ ಮಾಡಿಕೊಡಿ ಎಂದು ಮನವಿಯನ್ನು ಮಾಡುತ್ತಲೇ ಬಂದಿದ್ದಾರೆ. ಈ ಮನವಿಗೆ ಚುನಾವಣೆಯ ಸಂದರ್ಭದಲ್ಲಿ ಎಲ್ಲ ಪಕ್ಷದ ಅಭ್ಯರ್ಥಿಗಳು ಈ ಬಾರಿ ನಾವು ಗೆದ್ದರೆ ಸೇತುವೆ ನಿರ್ಮಿಸಿಕೊಡುತ್ತೇವೆ ಎಂದು ಹೇಳಿ ಹೋದವರು ಮತ್ತೆ ಬರುವುದು ಇನ್ನೊಂದು ಚುನಾವಣೆಯ ಸಂದರ್ಭದಲ್ಲಿ ಎಂಬ ನೋವನ್ನು ಇಲ್ಲಿಯ ಜನ ತೋಡಿಕೊಳ್ಳುತ್ತಿದ್ದಾರೆ. ಇಲ್ಲಿ ಗೌಳಿವಾಡ ಪ್ರದೇಶದಲ್ಲಿ 3 ಜನ ಪಾರ್ಶ್ವವಾಯು ಪೀಡಿತರಾಗಿದ್ದು, ಅವರನ್ನು ಎತ್ತಿಕೊಂಡೇ ಆಸ್ಪತ್ರೆಗೆ ಕರೆದೊಯ್ಯಬೇಕಾಗಿದೆ. ಎದ್ದು ಬಿದ್ದು ನಡೆದುಕೊಂಡು ಹೋಗಬೇಕಾದ ಸ್ಥಿತಿಯನ್ನು ಹೊಂದಿರುವ ಈ ರಸ್ತೆಯಲ್ಲಿ ಅನಾರೋಗ್ಯ ಪೀಡಿತರನ್ನು ಎತ್ತಿಕೊಂಡು ಹೋಗುವುದು ಪ್ರಯಾಸದ ಕೆಲಸವಾಗಿದೆ. ಇಲ್ಲಿಯ ರಸ್ತೆ ತೀವ್ರ ಹದಗೆಟ್ಟಿದೆ. ಈ ರಸ್ತೆಯಲ್ಲಿ ದ್ವಿಚಕ್ರ ವಾಹನ ಸವಾರರು ಜೀವಭಯದಿಂದಲೇ ಸಂಚರಿಸಬೇಕಾಗಿದೆ. ಇನ್ನು ಆಟೋ ಹಾಗೂ ಇನ್ನಿತರ 4 ಚಕ್ರದ ವಾಹನಗಳು ಈ ರಸ್ತೆಯಲ್ಲಿ ಬಂದರೆ ನಡು ರಸ್ತೆಯಲ್ಲೇ ಹೂತೋಗಿ ಒದ್ದಾಡುವುದು ಮಾತ್ರ ಪಕ್ಕಾ ಎಂಬಂತಹ ಸ್ಥಿತಿಯಲ್ಲಿರುವುದರಿಂದ ತುರ್ತು ಸಂದರ್ಭದಲ್ಲಿ ಆಂಬ್ಯುಲೆನ್ಸ್ ಕೂಡ 1.5-2 ಕಿಲೋಮೀಟರ್ ದೂರದಲ್ಲಿ ನಿಂತು ಮುಂದೆ ಹೋಗಲಾಗದೆ ರೋಗಿಗಳಿಗಾಗಿ ಕಾಯಬೇಕಾಗಿದೆ. ಗೌಳಿವಾಡದ ಜನತೆ ಸಮರ್ಪಕ ರಸ್ತೆ ಇಲ್ಲದೇ ಇರುವುದರಿಂದ ಮತ್ತು ಸೇತುವೆ ಇಲ್ಲದೇ ಇರುವುದರಿಂದ ಪ್ರತಿದಿನವೂ ಒಂದಲ್ಲ ಒಂದು ರೀತಿಯ ಸಂಕಷ್ಟವನ್ನು ಎದುರಿಸಬೇಕಾಗಿದೆ. ಇಲ್ಲಿಯ ರಸ್ತೆಯನ್ನು ಸಿಮೆಂಟ್ ರಸ್ತೆಯನ್ನಾಗಿ ಇಲ್ಲವೇ ಡಾಂಬರ್ ರಸ್ತೆಯನ್ನಾಗಿ ನಿರ್ಮಿಸಿಕೊಡಬೇಕಾಗಿದೆ. ಹಳ್ಳದಲ್ಲಿ ನೀರು ತುಂಬಿ ಹರಿದಂತಹ ಸಂದರ್ಭದಲ್ಲಿ ಗೌಳಿವಾಡದ ಮಕ್ಕಳು ಶಾಲೆಗೆ ಅನಿವಾರ್ಯವಾಗಿ ಗೈರು ಹಾಜರಾಗಬೇಕಾಗಿದೆ. ಉಳಿದ ದಿನಗಳಲ್ಲಿಯೂ ಕೂಡ ಮಕ್ಕಳ ಪಾಲಕರು ಹಳ್ಳದವರೆಗೆ ಬಂದು ಹಳ್ಳದಲ್ಲಿ ಮಕ್ಕಳನ್ನು ಎತ್ತಿ ಇನ್ನೊಂದು ಬದಿಗೆ ಬಿಟ್ಟು ಬರುವುದು ನಿತ್ಯದ ಕಾಯಕವಾಗಿದೆ. ಹೈನುಗಾರಿಕೆಯೇ ಗೌಳಿವಾಡದ ಜನತೆಯ ಬದುಕಿನ ಮುಖ್ಯ ಕಸುಬು. ಹಳ್ಳದಲ್ಲಿ ನೀರು ಬಂದರೆ ಹಾಲು ಮಾರಲು ಹೋಗಲಾಗದೆ ಒದ್ದಾಡುವ ಪ್ರಸಂಗ ಮಳೆಗಾಲದಲ್ಲಿ ಹೆಚ್ಚಿನ ದಿನಗಳಲ್ಲಿ ಇಲ್ಲಿಯ ಜನತೆ ಅನುಭವಿಸುತ್ತಿದ್ದಾರೆ. ನಮ್ಮೂರಿಗೆ ರಸ್ತೆ ಮಾಡಿಕೊಡಿ, ನಮಗೊಂದು ಸೇತುವೆ ಮಾಡಿಕೊಡಿ ಎಂದು ಗೌಳಿವಾಡದ ಜನತೆಯ ಬಹುವರ್ಷಗಳ ಬೇಡಿಕೆ ಮಾತ್ರ ಇನ್ನೂ ಈಡೇರದೇ ಇರುವುದು ನಿಜಕ್ಕೂ ನೋವಿನ ಸಂಗತಿ. ಪಾರ್ಶ್ವವಾಯು ಪೀಡಿತ ವೃದ್ಧರೊಬ್ಬರು ತಾನು ಕಳೆದ 16 ವರ್ಷಗಳಿಂದ ಪಾರ್ಶ್ವವಾಯು ಪೀಡಿತನಾಗಿದ್ದೇನೆ. ಇಲ್ಲಿ ಸೇತುವೆ ಇಲ್ಲದಿರುವುದು ಮತ್ತು ರಸ್ತೆಯ ಅವ್ಯವಸ್ಥೆಯಿಂದ ನನಗೆ ಸಕಾಲಕ್ಕೆ ಚಿಕಿತ್ಸೆಯನ್ನು ಪಡೆದುಕೊಳ್ಳಲಾಗದೆ ಇನ್ನೂ ಅನಾರೋಗ್ಯ ಪೀಡಿತನಾಗಿಯೇ ಇದ್ದೇನೆ ಎಂದು ಕಣ್ಣೀರಿಟ್ಟು ರೋದಿಸುವ ಕರುಣಾಜನಕ ಕತೆ ಇನ್ಯಾರಿಗೂ ಬಾರದೇ ಇರಲಿ. ಈ ಪ್ರದೇಶದ ಹಲವಾರು ವೃದ್ಧರ ಗೋಳು ಇದೇ ಆಗಿದ್ದು, ಇಲ್ಲಿಯ ಜನತೆಯ ಗೋಳನ್ನು ಕೇಳುವವರು ಯಾರು ಎಂಬ ಪ್ರಶ್ನೆ ಎಲ್ಲರನ್ನೂ ಕಾಡತೊಡಗಿದೆ. ಪ್ರಧಾನಿ ಗ್ರಾಮ ಪಂಚಾಯಿತಿಯವರು ಇಲ್ಲಿಯ ರಸ್ತೆ ನಿರ್ಮಾಣ ಮತ್ತು ಸೇತುವೆ ನಿರ್ಮಾಣದ ಕುರಿತಂತೆ ವಿಶೇಷವಾದ ಮುತುವರ್ಜಿಯನ್ನು ವಹಿಸಿ ಶಾಸಕರು ಹಾಗೂ ಸಂಸದರ ಗಮನಕ್ಕೆ ತಂದು ಈ ಕಾರ್ಯವನ್ನು ಪಟ್ಟು ಹಿಡಿದು ಮಾಡಬೇಕಿತ್ತು. ಜೋಯಿಡದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಿಯಾಗಿ ಕಾಂಗ್ರೆಸ್ ಮುಖಂಡರು ದೇಶಪಾಂಡೆಯವರಿಗೆ ಹಾಗೂ ಬಿಜೆಪಿ ಅಧ್ಯಕ್ಷರಾದಿಯಾಗಿ ಮುಖಂಡರು ಮಾಜಿ ಶಾಸಕರಾದ ಸುನೀಲ್ ಹೆಗಡೆ ಅವರ ಮೂಲಕ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಗಮನಕ್ಕೆ ತಂದು ಒತ್ತಡವನ್ನು ಹೇರಿ ಇಲ್ಲಿಗೆ ಸಮರ್ಪಕ ರಸ್ತೆ ನಿರ್ಮಾಣ ಹಾಗೂ ನೂತನ ಸೇತುವೆ ನಿರ್ಮಾಣಕ್ಕಾಗಿ ಅಗತ್ಯ ಕ್ರಮವನ್ನು ಈ ಹಿಂದೆಯೇ ಕೈಗೊಳ್ಳಬೇಕಿತ್ತು. ಯಾಕೆಂದರೆ ಪ್ರತಿ ಚುನಾವಣೆಯ ಸಂದರ್ಭದಲ್ಲಿ ರಸ್ತೆ ಮಾಡ್ತೇವೆ, ಸೇತುವೆ ನಿರ್ಮಿಸ್ತೇವೆ ಎಂದು ಭರವಸೆಯನ್ನು ಕೊಟ್ಟಿರುವವರು ಕೂಡ ಈ ಪಕ್ಷದಿಂದ ಸ್ಪರ್ಧಿಸಿದವರು ಮತ್ತು ಪಕ್ಷದ ಮುಖಂಡರು ಎನ್ನುವುದನ್ನು ಇಲ್ಲಿಯ ಜನತೆ ಮರೆತಿಲ್ಲ. ಒಂದು ಊರಿಗೆ ಅಗತ್ಯವಾಗಿ ಬೇಕಾದ ಸಮರ್ಪಕ ರಸ್ತೆ ಮತ್ತು ಸೇತುವೆ ನಿರ್ಮಾಣ ಕಾರ್ಯವನ್ನು ಶಾಸಕರು ಇಲ್ಲವೇ ಸಂಸದರು ಅತಿ ಕಾಳಜಿಯಿಂದ ಮಾಡಬೇಕಾಗಿದೆ. ಇನ್ನು ಆಯಾಯ ಜನಪ್ರತಿನಿಧಿಗಳಿಂದ ಆಯಾಯ ಪಕ್ಷದ ಮುಖಂಡರು ಇಂತಹ ಕಾರ್ಯವನ್ನು ಮಾಡಬೇಕಾಗಿದೆ. ಇನ್ನಾದರೂ ಇಚ್ಛಾಶಕ್ತಿಯನ್ನು ತೋರಿ ಬಾಮಣಗಿಯ ಗೌಳಿವಾಡದ ಜನತೆಗೆ ಅತಿ ಅಗತ್ಯವಾಗಿ ಬೇಕಾಗಿರುವ ಸಮರ್ಪಕ ರಸ್ತೆ ನಿರ್ಮಾಣ ಮತ್ತು ಸೇತುವೆ ನಿರ್ಮಾಣ ಕಾರ್ಯವನ್ನು ಮಾಡಿಕೊಡುವ ನಿಟ್ಟಿನಲ್ಲಿ ಶಾಸಕರು ಮತ್ತು ಸಂಸದರು ತ್ವರಿತ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ.
ಇಲ್ಲಿಯ ಕಳೆದ ಅನೇಕ ವರ್ಷಗಳ ರಸ್ತೆ ಮತ್ತು ಸೇತುವೆಯ ಸಮಸ್ಯೆಯ ಕುರಿತಂತೆ ಸ್ಥಳೀಯರಾದ ಗಣಪತಿ ಮುಕುಂದ್ ರಾಯ್ಕರ್, ಶ್ರೀಪಾದ್ ತುಳಸಿದಾಸ್ ನಾಯ್ಕ್, ಬಾಪು ರಾಮು ಪಾವನೆ, ವಿಠ್ಠಲ್ ಬಾಬು ಕರತ್, ರೋಹಿದಾಸ್ ಪಾಂಡುರಂಗ್ ರಾಯ್ಕರ್, ಸೋನು ಜೋತು ಪಾವನೆ, ಕೊಂಡು ಧೂಳು ಬಾವದಾನಿ, ಜನಾಬಾಯ್ ಜೋತು ಪಾವನೆ ಮೊದಲಾದವರು ತಮ್ಮ ನೋವನ್ನು ಮಾಧ್ಯಮದ ಮೂಲಕ ತೋಡಿಕೊಂಡಿದ್ದಾರೆ. ನಮ್ಮ ಬಹು ವರ್ಷಗಳ ಬೇಡಿಕೆಯಾಗಿರುವ ಸಮರ್ಪಕ ರಸ್ತೆ ಮತ್ತು ಸೇತುವೆಯನ್ನು ನಿರ್ಮಿಸಿಕೊಡುವಂತೆ ಇಂದು ಮಂಗಳವಾರ ಬೆಳಿಗ್ಗೆ 8:30 ಗಂಟೆ ಸುಮಾರಿಗೆ ಬಾಮಣಗಿ ಗೌಳಿವಾಡದ ಜನತೆ ಹಾಗೂ ಅಲ್ಲಿಯ ವಿದ್ಯಾರ್ಥಿಗಳು ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಜನಪ್ರತಿನಿಧಿಗಳನ್ನು ಮತ್ತು ತಾಲೂಕಾಡಳಿತ ಹಾಗೂ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಮಾಡಿದ್ದಾರೆ.
ನಾಮ್
ಇಂಜು.
ಏನ್ ಸಮಸ್ಯೆ ಆಗ್ತಾ ಇದೆ ಅಂಕಲ್?
ಆರಾಮ.
ಆರಾಮಿಲ್ಲ.
ಆರಾಮಿಲ್ಲ. ಏನಾಗ್ತಾ ಇದೆ ನಿಮ್ಗೆ?
ಆರಾಮಿಲ್ಲ. ಗಾಡಿ ಬಿಡಿ काय नाही, रस्ता नाही, काय नाही, ब्रिज नाही, काय नाही.
ದವಾಖಾನೆ.
दवाखान्यात जातं म्हणलं काय नाही.
ನಿಮ್ಗೆ ಆರಾಮಿಲ್ಲದ ಎಷ್ಟು ವರ್ಷ ಆಯ್ತ್ರಿ?
15.
ನೀವು ಇವ್ರೆ ಎಷ್ಟು ವರ್ಷ ಆಯ್ತು?
16 ಸರ್.
16 ವರ್ಷ.
ಹೌದು ಸರ್.
ಏನ್ ಪ್ಯಾರಲೈಸ್ ಆಗಿತ್ತಾ?
ಪ್ಯಾರಲೈಸ್ ಆಯ್ತು ಸರ್.
ನೋಡಿ ಅಂಕಲ್, ಅವ್ರದ್ದು ಹೆಸರು?
ಇಂಜು ಜಾನು ಶಿಂದೆ ಸರ್.
ಇಂಜು. ಇಂಜು ಜಾನು ಶಿಂದೆ ಅವರು
ಶಿಂದೆ.
ಹೌದು.
ಕಳೆದ 16 ವರ್ಷದಿಂದ ಪಾರ್ಶ್ವವಾಯು ಪೀಡಿತರಾಗಿದ್ದಾರೆ. ಇವತ್ತು ರಸ್ತೆ ಸರಿ ಇಲ್ಲದೆ, ಸೇತುವೆ ಇಲ್ಲದೆ ಯಾತನೆಯ ಬದುಕಿನಲ್ಲಿ ಬದುಕನ್ನ ಕಾಣ್ತಾ ಇದ್ದಾರೆ.
ಹೌದು.
ಆಸ್ಪತ್ರೆಗೆ ಹೋಗ್ಬೇಕು ಅಂತಿದ್ರು ಕೂಡ ಬಹಳ ಯಾತನ, ಹೊತ್ಕೊಂಡು ಹೋಗ್ಬೇಕು. ಇವತ್ತವರ ಕಣ್ಣಲ್ಲಿ ನೀರು ಬರ್ತಾ ಇದೆ ನೋಡಿ. ದಯವಿಟ್ಟು ಜನಪ್ರತಿನಿಧಿಗಳು ನಮ್ಮ ತಂದೆ ಸಮಾನರಿರುವಂತಹ ಇಂಥವರ ಮನವಿಗೆ, ಇಂಥವರ ಕಣ್ಣೀರಿಗೆ ಬೆಲೆ ಕೊಡಲೇಬೇಕಾಗಿದೆ, ಬೆಲೆ ಕೊಡಬೇಕು. ಸೇತುವೆ ನಿರ್ಮಾಣ ಮಾಡಿದರೆ ಖಂಡಿತವಾಗಿ ಇವರ ಸಂಕಷ್ಟವನ್ನ, ಇವರ ನೋವನ್ನ ನಿವಾರಣೆ ಮಾಡಲಿಕ್ಕೆ ಸಾಧ್ಯತೆ ಇದೆ. ನಿಮ್ಗೆ ಗೊತ್ತು, ಒಂದು ಮನೆಯಲ್ಲಿ 15-16 ವರ್ಷದಿಂದ ಅನಾರೋಗ್ಯ ಪೀಡಿತರಿದ್ರೆ ಅವರ ಪರಿಸ್ಥಿತಿ ಏನು? ಕಾಲ ಕಾಲಕ್ಕೆ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗ್ಬೇಕು. ಆ ಹಗಲೊತ್ತಿನಲ್ಲೇ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗಲು, ಕೊಂಡೊಯ್ಯಲು ಕಷ್ಟ ಸಾಧ್ಯವಾಗುವಂತಹ ಪರಿಸ್ಥಿತಿಯಲ್ಲಿ ರಾತ್ರಿ ಹೊತ್ತಲ್ಲಿ ಈ ಭಾಗದಲ್ಲಿ ಯಾರಿಗಾದ್ರೂ ಏನಾದರೂ ಆರೋಗ್ಯದಲ್ಲಿ ಏರುಪೇರಾದ್ರೆ, ಹೆಚ್ಚು ಕಡಿಮೆ ಆದ್ರೆ ಅವರನ್ನ ಬದುಕಿಸೋದು ಹರಸಾಹಸದ ಕೆಲಸ. ಹೆಣವನ್ನ ಹೊತ್ಕೊಂಡು ಹೋದಂಗೆ ರೋಗಿಗಳನ್ನ ಇಲ್ಲಿ ಹೊತ್ಕೊಂಡು ಹೋಗುವಂತಹ ಸ್ಥಿತಿ ನಿರ್ಮಾಣ ಇದೆ. ದಯವಿಟ್ಟು, ಮನುಷ್ಯನಿಗೆ ಬೇಕಾಗಿರೋದು ಆರೋಗ್ಯ. ಆರೋಗ್ಯ ಇದ್ರೆ ಎಲ್ಲವೂ. ಅಂತ ಆರೋಗ್ಯವನ್ನೇ ರಕ್ಷಣೆ ಮಾಡೋದಕ್ಕೋಸ್ಕರ ಆಸ್ಪತ್ರೆಗೆ ಹೋಗ್ಲಿಕ್ಕೆ ಆಗದೆ ಸಾವು ಬದುಕಿನ ನಡುವೆ, ಸಾವು ನೋವಿನ ನಡುವೆ ಬದುಕನ್ನ ಈ ಭಾಗದ ಗೌಳಿವಾಡದ ಜನತೆ ಕಳೆದ ಹಲವಾರು ವರ್ಷಗಳಿಂದ ಪ್ರತಿದಿನ ಕಂಡ್ಕೊಳ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇಂಥವರ ಕಣ್ಣೀರನ್ನು ಒರೆಸುವ ನಿಟ್ಟಿನಲ್ಲಿ ಸಂಬಂಧಪಟ್ಟವರು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು ಎನ್ನುವ ಮನವಿ ಕೂಡ ನಮ್ಮದು.
हात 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 हात
दवाखान्याला त्रास जाऊ लागला. डॉक्टर बिक्टर वस्तू लय हे जाऊ लागला. रस्ता गाडी बिडी काय येत नाही इकडे.
हात जोडून सांगता आमका रस्तो.
हात जोडून सांगता बघा. हा.
ಸರ್, ಇದು ನಮ್ಮ ಊರಲ್ಲಿ ಬ್ರಿಡ್ಜ್, ಬಾಮಣಿಗೆ ಗೌಳಿವಾಡ ಹೋಗಕ ಬ್ರಿಡ್ಜ್ ಇಲ್ಲ, ಮಕ್ಕಳಿಗೆಲ್ಲ ಹೋಗಕ್ಕೆಲ್ಲ ಆಟ ಆಡ್ಲಿಕ್ಕೆ, ಶಾಲೆ ಸ್ಕೂಲಿಗೆ ಹೋಗಕ, ಎಲ್ಲಿಯಾದ್ರೆ ಹಾಸ್ಪಿಟ್ಲಿಗೆ ಹೋಗಕ ರಸ್ತೆ ಇಲ್ಲ, ಏನಿಲ್ಲ, ಬ್ರಿಡ್ಜ್ ಇಲ್ಲ, ಇಲ್ಲಿ ಏನಿಲ್ಲ, ಎಲ್ಲ ಇಲ್ಲಿ ಸಮಸ್ಯೆ ಆಗ್ತಾ ಇದೆ ಸರ್.
ಭಾಳ ಸಮಸ್ಯೆ ಆಗ್ತಾ ಇದೆ.
ಇದು ಹಳ್ಳ ಇದೆ.
ಹೌದು, ಈ
ಇದು ಸಣ್ಣ ಹಳ್ಳನ ನದಿಯ?
ಹಳ್ಳ.
ಹಳ್ಳ, ದೊಡ್ಡ ಹಳ್ಳ ಸರ್, ದೊಡ್ಡ ಹಳ್ಳ ಸರ್.
ಹಳ್ಳ.
ಈಗ ಇದರಲ್ಲಿ ಮಳೆಗಾಲದ ಟೈಮಲ್ಲಿ ಫುಲ್ ನೀರ್ ಬರ್ತದೆ.
ಆಗ ನಮ್ಮ ಮಕ್ಕಳೆಲ್ಲ ಸರ್ ಇಲ್ಲೇ ಸ್ಕೂಲಲ್ಲಿ ಕಳ್ಸಂಗಿಲ್ಲ, ನಾವು ಮನೆಯಲ್ಲೇ ಇಡ್ತೀವಿ ಸರ್. ಆ ಮಕ್ಕಳಿಗೆಲ್ಲ ಆಮೇಲೆ ಟೀಚರ್ಸ್ ಎಲ್ಲ ಬೈತಾರೆ ಸರ್.
ಈಗ ಇಲ್ಲಿ ನಿಮ್ಮ ಈ ಹಳ್ಳದಲ್ಲಿ ನೀರು ಬಂದ್ರೆ ಮಕ್ಕಳಿಗೆ ಸ್ಕೂಲ್ಗೆ ರಜೆ, ನಿಮ್ ಕಡೆಯಿಂದ ರಜೆ.
ಇಲ್ಲ ಇಲ್ಲ, ಮಜೆ. ಹೌದು, ನಮ್ಮ ಕಡೆಯಿಂದ ರಜೆ ಸರ್.
ಸರ್, ರಾಜಕಾರಣಿ ಮಂದಿ ಸರ್, ಇಲೆಕ್ಷನ್ ಟೈಮ್ ಬರ್ತಾರೆ, ಮತ್ತೆ ರೋಡ್ ಮಾಡ್ತಾರೆ, ಬ್ರಿಡ್ಜ್ ಮಾಡ್ತಾರೆ ಅಂತ ಹೇಳಿ ನಮ್ಗೆ ಎಲ್ಲ ಮೋಸ ಮಾಡಿ ಹೋಗ್ತಾ ಇದ್ದಾರೆ ಸರ್. ಒಟ್ಟು ನಾವು ಕೇಳಿದ್ರೆ, ನಾವು ಮನವಿ ಕೊಟ್ಟರೆ ಏನು ಏನು ಗ್ಯಾರಂಟಿ ಕೊಡ್ತಾರೆ,
ಗ್ಯಾರಂಟಿ ಕೊಟ್ಟಾರ?
50 ವರ್ಷ.
ಏನು ಏನು ನಮಗೆ ಕಾಳಜಿ ತಗೋತಿಲ್ಲ ಸರ್. ಈಗ MLA election ಟೈಮಿಗೆ ಬಂದು ಇಲ್ಲಿ ನಮ್ಮ
ಮೆಂಬರ್ ಎಲೆಕ್ಷನ್ ಸರ್.
ರವಿ ರೇಡ್ಕರು, ವಿನಯ್ ದೇಸಾಯಿ ಮತ್ತು ತುಷಾರ್ ಸುಂಟಣ್ಕರು ಇಲ್ಲಿ ಬಂದು ನಮಗೆ ಪ್ರಾಮಿಸ್ ಮಾಡಿ ಹೋಗಿದ್ದಾರೆ ಸರ್, ರೋಡ್ ಮಾಡ್ತೀವಿ, ಬ್ರಿಡ್ಜ್ ಮಾಡ್ತೀವಿ ಅಂತೇಳಿ.
ಇಲೆಕ್ಷನ್ ಆಯ್ತಲ್ಲ, ಮರೆತರು ಅವರು.
ಮರ್ತರು ಸರ್. ನಾವು ಎಷ್ಟು ಎಷ್ಟು ಸಲ ಮನವಿ ಕೊಟ್ಟಿದ್ದು ದೇಶಪಾಂಡೆ ಸರ್ ಹತ್ರ.
ಇದು ಬಾಮಣಗಿ ಏರಿಯಾದ ಗೌಳಿವಾಡಕ್ಕೆ ಹೋಗುವಂತ ರಸ್ತೆ. ಈ ರಸ್ತೆಗೆ ಸಾಕಷ್ಟು ವರ್ಷಗಳಿಂದ ಇಲ್ಲಿ ಸೇತುವೆ ಇಲ್ಲ, ಸೇತುವೆನೇ ಆಗಿಲ್ಲ.
ಹೌದು ಸರ್. ಸೇತುವೆ ಇಲ್ಲ ಸರ್. ಆಗಿಲ್ಲ ಸರ್.
ಮಳೆಗಾಲದಲ್ಲಿ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ.
ಸಮಸ್ಯೆ ಆಗ್ತಾ ಇದೆ ಸರ್.
ಇಲ್ಲ ಸರ್.
ಜೊತೆಗೆ ನಿಮ್ಮ ಏರಿಯಾದಲ್ಲಿ ಯಾರಿಗಾದ್ರೂ ಆರಾಮಿಲ್ಲದಿದ್ರೆ ಹೆಣ ಹೊತ್ಕೊಂಡು ಹೋಗೋದು, ಇದು ರೋಗಿಗಳನ್ನು ಕೂಡ ಹೊತ್ಕೊಂಡು ಹೋಗುವಂತ ಸ್ಥಿತಿ ಇಲ್ಲಿದೆ.
ಹೆಣ ಹೊತ್ಕೊಂಡು ಆ ಥರ ಹೊತ್ಕೊಂಡು ಹೋಗ್ಬೇಕಾಗ್ತದೆ ಸರ್. ಸ್ಥಿತಿ ಇದೆ, ಭಾಳ ಕಠಿಣ ಸ್ಥಿತಿ ಇದೆ ಸರ್.
ನೀವೆಲ್ಲರೂ ಕೂಡ ಬಹಳಷ್ಟು ವರ್ಷಗಳಿಂದ ಜನಪ್ರತಿನಿಧಿಗಳಿಗೆ, ರಾಜಕೀಯ ಮುಖಂಡರಿಗೆ ಗಮನಕ್ಕೆ ತಂದಿದ್ದೀರಿ.
ಬಹಳಷ್ಟು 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 ತಂದಿದ್ದೇವೆ ಸರ್.
ಎಲೆಕ್ಷನ್ ಟೈಮ್ಗೆ ಬರ್ತಾರೆ, ನಿಮ್ಗೆ ಚಂದ ಮಾತಾಡ್ತಾರೆ, ಅದು ಮಾಡ್ತೇವೆ ಇದು ಮಾಡ್ತೇವೆ ಅಂತೇಳಿ ಮಾತಾಡಿದ್ದು ಅಲ್ಲೇ ಇಲ್ಲಿ ಹೇಳ್ತಾರೆ, ನೀವು ಓಟ್ ಹಾಕ್ತೀರಿ, ಆನಂತರ ಅವ್ರು ಗೆದ್ದು ಹೋಗ್ತಾರೆ, ನಿಮ್ಮ ಸೇತುವೆ ಅಲ್ಲೇ ಉಳಿದು.
ಬರ್ತಾರೆ, ಮಾತಾಡ್ತಾರೆ, ಅದೇ ಅದೇ ಥರ ಅಲ್ಲೇ ಉಳಿದಿದೆ ಸರ್.
ಪುಟ್ಟ, ನಿನ್ನ ಹೆಸರೇನು?
ಶಕುಂತಲಾ.
ಯಾವ ಕ್ಲಾಸು?
ಏಳನೇತಿ.
ಎಲ್ಲಿ ಸ್ಕೂಲು?
ಬಾಮನ್ಗಿ.
ಮನೆಯಲ್ಲಿ?
ಲಾಲ್.
ಇಲ್ಲಿ ನಿಮ್ಗೆ ಏನ್ ಕಷ್ಟ ಆಗ್ತಾ ಇದೆ?
ಹಳ್ಳ ನೀರು ಬರುತ್ತ, ಸ್ಕೂಲಿಗೆ ಹೋಗಾಕ.
ಈ ವರ್ಷ ಎಷ್ಟು ಸಲ ರಜೆ ಹಿಂಗೆ ಹಳ್ಳಕ್ಕೆ ಅದಲ್ಲಿ ನೀರು ಫುಲ್ ಆಗಿ ಸ್ಕೂಲ್ಗೆ ಹೋಗಿಲ್ಲ?
6 ದಿನ.
ಮತ್ತೆ ಅದು ಟೀಚರ್ಗೆ ಹೇಳುದಿಲ್ಲ ನೀವು, ಹಿಂಗೆ ಹಳ್ಳ ಇರೋದ್ರಿಂದ ನಮ್ಗೆ ಶಾಲೆಗೆ, ಹಳ್ಳದಲ್ಲಿ ನೀರು ಇರೋದ್ರಿಂದ ಶಾಲೆಗೆ ಬರ್ಲಿಕ್ಕೆ ಆಗೋದಿಲ್ಲ ಅಂತ?
ಹೇಳ್ತೀವಿ. ಹೇಳ್ತೀವಿ.
ಇಲ್ಲಿ ಎಷ್ಟು ಮಕ್ಕಳಿದ್ದಾರೆ ಈ ಏರಿಯಾದಿಂದ ಬರೋರು ಸ್ಕೂಲ್?
ಭಾಳ ಜನ ಇದ್ದಾರೆ.
ಎಷ್ಟು?
25.
ನಿಮ್ದು?
ಸವಿತಾ.
ಯಾವ?
ಬೈಲ್ಪರ್.
ಎಷ್ಟನೇತಿ?
9th.
ಏನ್ ಸಮಸ್ಯೆ ಆಗ್ತಾ ಇದೆ ನಿಮ್ಗೆ?
ರಸ್ತೆ ಹೋಗಾಕ ನಮ್ಗ್ ಸಿಗಾತಿಲ್ಲ, ನೀರ್ ಬರಾಕತೈತಿ ಹಳ್ಳಾಗ, ಮತ್ತ್ ದಾರಿ ಇಲ್ಲ. ರಸ್ತೆ ಸ್ವಲ್ಪ, ರಸ್ತೆಯಲ್ಲಿ ಸ್ವಲ್ಪ ಭಾಳ ಜನ ಗಾಡಿಗಳು ಅಲ್ಲಿಂದ ಹೋಗಾತಿಲ್ಲ. ಮತ್ ಗಮನ ಇಲ್ಲಿಂದ ಲೇಟ್ ಹೋಗಿದ್ರೆ ಬಸ್ ಸಿಗುದಿಲ್ಲ ನಮ್ಗೆ.
ಗಾಡಿ ಎಲ್ಲ ಫೋರ್ ವೀಲರ್ ಬೆಳಿಗ್ಗೆ ಬಂದ್ರೆ ಅದು ರಿಟರ್ನ್ ಹೋಗ್ಲಿಕ್ಕೆ ಸಂಜೆ ಬೇಕು. ಒಂದು 50 ಜನ ನೀವು ಕೆಲಸ ಬಿಟ್ಟು ಅದನ್ನ ತಳ್ಳಿಕ್ಕೆ ಹೋಗ್ಬೇಕು, ಹೌದಲ್ಲ?
ಹೌದು.
ಈಗ ಈ ವರ್ಷ ಮಳೆ ಸ್ಟಾರ್ಟ್ ಆದಾಗಿನಿಂದ ಇಲ್ಲಿ ನೀರು ಫುಲ್ ಆಗಿದೆ, ಆಗ್ತಾ ಇರುತ್ತೆ.
ಹೌದು.
ಎಷ್ಟು ದಿನ ಶಾಲೆ ರಜೆ ಆಗಿದೆ?
ಒಂದ್ 15 ದಿನ.
15 ದಿನ ರಜೆ ಆಗಿದೆ. ನಮ್ಮ ಕ್ಷೇತ್ರದ ಶಾಸಕರು rvdeshpande ಅವರು, ನಮ್ಮ ಕ್ಷೇತ್ರದ ಸಂಸದರು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು, ನೀವು ಅವರಿಗೆ ನಿಮ್ಮ ಜನತೆಯ ಪರವಾಗಿ, ನೀವೊಂದು ವಿದ್ಯಾರ್ಥಿಯಾಗಿ ನಿಮ್ಮ ಊರಿನ ಎಲ್ಲ ಮಕ್ಕಳ ಪರವಾಗಿ ಏನು ಮನವಿಯನ್ನು ಮಾಡ್ತೀರಿ?
ನಮ್ಗೆ ರಸ್ತೆ ನಿರ್ಮಾಣ ಮಾಡ್ಬೇಕು.
ರಸ್ತೆ ಮತ್ತೆ
ಬ್ರಿಡ್ಜ್.
ಮಾನ್ಯ rvdeshpande ಅವರಿಗೆ ಹಾಗೂ ಮಾನ್ಯ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೂ ಕೂಡ ಇಲ್ಲಿಯ ಸ್ಥಳೀಯ ವಿದ್ಯಾರ್ಥಿಗಳು ನಮಗೆ ಅಮೂಲ್ಯವಾಗಿರುವಂತಹ ಶಿಕ್ಷಣವನ್ನು ಪಡೆಯುವುದಕ್ಕೆ ಬಹಳ ತೊಂದರೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ತುರ್ತು ಸೇತುವೆಯನ್ನು ನಿರ್ಮಾಣ ಮಾಡಿಕೊಡಬೇಕು ಅಂತೇಳಿ ಅತ್ಯಂತ ಗೌರವಯುತವಾಗಿ ಮನವಿಯನ್ನು ಮಕ್ಕಳ ಪರವಾಗಿ ವಿದ್ಯಾರ್ಥಿನೂ ಕೂಡ ಮಾಡ್ತಾ ಇರುವಂಥದ್ದನ್ನು ಗಮನಿಸಬಹುದು. ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೀವಿ, joida ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿರ್ಬೋದು, ಸ್ಥಳೀಯ ಪ್ರಧಾನಿ ಗ್ರಾಮ ಪಂಚಾಯಿತಿಯ ಎಲ್ಲ ಜನಪ್ರತಿನಿಧಿಗಳಿರ್ಬೋದು, ಸಂಬಂಧಪಟ್ಟ ಜನಪ್ರತಿನಿಧಿಗಳು, ಈ ಭಾಗದ ಗಣ್ಯರು, ಶಾಸಕರಾದ rvdeshpande ಅವರ ಗಮನಕ್ಕೆ ಇಲ್ಲಿಯ ಅವ್ಯವಸ್ಥೆಯ, ಇಲ್ಲಿಯ ಜನತೆಯ ಬದುಕಿನ ಬವಣೆಗಳ ಬಗ್ಗೆ, ರಸ್ತೆಯ ಅವ್ಯವಸ್ಥೆಯ ಬಗ್ಗೆ, ಅವಶ್ಯವಾಗಿ ಬೇಕಾಗಿರುವಂತಹ ಸೇತುವೆ ನಿರ್ಮಾಣದ ಬಗ್ಗೆ ಅವರ ಗಮನಕ್ಕೆ ತಂದು ಈ ನಿಟ್ಟಿನಲ್ಲಿ ಈ ಭಾಗದ ಜನತೆಯ ಬಹು ವರ್ಷಗಳ ಬಹುದೊಡ್ಡ ಗಂಭೀರ ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನಗಳು ಪ್ರಾಮಾಣಿಕವಾಗಿ ಇರಲಿ ಎನ್ನುವ ಆಶಯವನ್ನು ಇಲ್ಲಿಯ ಜನತೆ ಕೂಡ ವ್ಯಕ್ತಪಡಿಸ್ತಾ ಇರುವಂಥದ್ದನ್ನು ನಾವು ಗಮನಿಸಬಹುದು. ನಿಮ್ಮ ಹೆಸರೇನು?
ಜನಾಬಾಯಿ. ಜನಾಬಾಯಿ.
ಜನಾಬಾಯಿ, ಜನರಿಗಾಗಿ ಇರುವವರು ಜನಾಬಾಯಿ ಅವರು. ನಿಮ್ಮ ಊರಿನಲ್ಲಿ ಬಹಳ ಸಮಸ್ಯೆ ಆಗಿದೆ.
ಹೌದ್ರಿ.
ರಸ್ತೆ ಇಲ್ಲ, ಸೇತುವೆ ಇಲ್ಲ.
ರಸ್ತೆ ಏನಿಲ್ಲ.
ಮತ್ತೆ ಹೆಂಗೆ ಮುಂದೆ?
ಮುಂದೆ ಹೆಂಗ್ ನೀವೇ ಮಾಡ್ಬೇಕ್ರಿ.
ನಾವ್ ಯಾರು ಮಾಡೋರು? ನಾವು ರಿಪೋರ್ಟರ್ ನಾವು ಸುದ್ದಿ ಮಾಡಬಹುದು.
ಸಾಹೇಬ್ರೆ.
ಏನ್ ಹೇಳ್ತೀರಿ ಈ ಸಂದರ್ಭದಲ್ಲಿ?
ಈ ರಸ್ತೆ ಇಲ್ಲ, ದಾರಿ ಇಲ್ಲ, ಮಕ್ಕಳು ಶಾಲೆ
ನಿಮ್ಗೆ ಏನೆಲ್ಲ ಸಮಸ್ಯೆ ಆಗ್ತಾ ಇದೆ ಅಮ್ಮ ಇದರಿಂದಾಗಿ?
ರಸ್ತೆ ಮೇಲೆ ಬ್ರಿಡ್ಜ್ ಇಲ್ಲ, ರಸ್ತೆ ಇಲ್ಲ.
ಈಗ ಇಲ್ಲಿ ಮಳೆ ಫುಲ್ ಆಗಿ ನೀರು ಫುಲ್ ಇಲ್ಲಿ ಮಳೆ ಬಂದು ಹಳ್ಳ ಎಲ್ಲ ತುಂಬಿದ ಅಂತ ಸಂದರ್ಭದಲ್ಲಿ ನಿಮ್ಗೆ ಪೇಟೆಗೆ ಹೋಗ್ಬೇಕು ಅರ್ಜೆಂಟ್, ಯಾರಿಗೋ ಒಬ್ರಿಗೆ ಆರಾಮಿಲ್ಲ, ಅವಾಗ ಏನ್ ಹೆಂಗೆ ಕತೆ?
ಹೌದ್ರಿ.
ಹೆಂಗ್ ಕತೆ?
ಮತ್ತೆ ಹಾಲು ತಗೊಂಡ್ ಹೋಗ್ಬೇಕು, ದಾರಿ ಇಲ್ಲ. ಮತ್ತೆ ಒಂದೊಂದ್ಸಲ ಹಾಲ್ ಮನ್ಯಾಗ ಇರ್ತೈತಿ, ಮನ್ಯಾಗ ಬರ್ತೀನಿ ನಾ. ಶಾಲೆ ಮಕ್ಕಳ ಎಲ್ಲ ಮನ್ಯಾಗ ಇರ್ತೈತ್ರಿ. ಡೆಲಿವರಿ ಪೇಷಂಟ್ ಮುಖ್ಯಾರ ದವಾಖಾನೆ.
ಗಮನಿಸಬಹುದು, ಈ ಭಾಗದಲ್ಲಿ ಇದು ಗೌಳಿವಾಡ, ಗೌಳಿಗರೇ ಇರುವಂತಹ ಜನ. ಈ ನಾಡಿನ ಬುಡಕಟ್ಟು ಸಂಸ್ಕೃತಿಗೆ ತನ್ನದೇ ಆದಂತಹ ಕೊಡುಗೆಯನ್ನ ನೀಡಿರುವವರು ಗೌಳಿ ಸಮುದಾಯದವರು. ವಿಶೇಷವಾಗಿ ಸತ್ಯ ಮತ್ತೆ ನಂಬಿಕೆ ಮತ್ತೆ ಶ್ರದ್ಧೆಗೆ ಬಹಳ ಬಹುಮೂಲ್ಯ ಕೊಡುಗೆಯನ್ನ ನೀಡಿದವರು, ಪಾತ್ರರಾಗಿರುವವರು ಗೌಳಿ, ದನಗರ ಗೌಳಿ ಸಮಾಜದವರು. ಅವ್ರದ್ದು ವೃತ್ತಿಯೇ ಹೈನುಗಾರಿಕೆ. ಪ್ರತಿದಿನ ಎದ್ದು ಹಾಲನ್ನ ಕರೆದು ಮನೆ ಮನೆಗಳಿಗೆ ವಿತರಣೆ ಮಾಡಿದ್ರೆ ಮಾತ್ರ ಆ ದಿನದ ಬದುಕು ನಡೀತದೆ. ಆದ್ರೆ ಇಲ್ಲಿ ತಿಂಗಳಲ್ಲಿ ಮಳೆಗಾಲದ ಸಂದರ್ಭದಲ್ಲಿ ಬಹಳಷ್ಟು ದಿನಗಳಲ್ಲಿ ಹಾಲನ್ನ ತಗೊಂಡೋಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಈ ಹಳ್ಳ ತುಂಬಿ ಹೋಗಿರುತ್ತೆ. ಹಾಗಾಗಿ ಆ ದಿನ ಹಾಲು ಸೇಲಾಗದಿದ್ರೆ ಅವ್ರದ್ದು ಬದುಕು ಕೂಡ ದುಸ್ತರ. ಹಾಗಾಗಿ ವಿಶೇಷವಾಗಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮಹಿಳೆಯರ ಪರವಾಗಿ ಅತಿ ಹೆಚ್ಚು ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಹೇಳಿ ರಾಜ್ಯ ಸರ್ಕಾರದವರು ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ಕೂಡ ಮಹಿಳೆಯರಿಗೆ ಬಹಳ ದೊಡ್ಡ ಸಮಸ್ಯೆ ಎದುರಾಗಿದೆ. ಈ ಸಮಸ್ಯೆಯನ್ನ ಪರಿಹರಿಸುವ ನಿಟ್ಟಿನಲ್ಲಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮೊದಲ ಆದ್ಯತೆಯನ್ನ ನೀಡಲಿ ಎನ್ನುವ ಆಶಯವನ್ನು ಕೂಡ ಸ್ಥಳೀಯರು ವ್ಯಕ್ತಪಡಿಸ್ತಾ ಇರುವಂತದ್ದನ್ನ ನಾವು ಗಮನಿಸಬಹುದು.
बापू रामू पावणे इंद सर, ಇಂದ ಗೌಳಿವಾಡ ಬಾಮಣಗಿ. ಇದು बामणगी गौळीवाडा इथं रोड नाही आम्हाला, काय नाही सर. पाण्यातनं पोरांना सगळ्यांना, शाळेच्या पोरांना ತೊಂದರೆ होतं की MLA लोकांना, राजकारणी लोकांना सगळ्यांना आणून आम्ही 25 वर्ष सरून गेली सर. खरं म्हणून इथं कोण बी रोडला येतात आणि इलेक्शनच्या टायमाला येतात आणि रोड करतो म्हणतात, ब्रिज करतो म्हणतात, जातात. आमच्या पोरांना शाळेला घेऊन जाताना पाण्यातनं उचलून नेऊन त्या ठेवायला पाहिजे. त्याशिवाय पोरं शाळेला आठवड्या वाराला पाऊस लागला तर 2-2, 4-4 दिवस सुट्टी करतात. मग शाळेतनं हे केलं तर ब्रिज नाही, रोड नाही म्हणून सांगितलं की आम्ही शाळेतनं मग मास्तर तरी काय करणार? मास्तर बी येऊन ज्याने आम्हाला बघून गेलेलं आहे तिथं. तर पेशंट झाला तर पेशंटाला बी न्यायला आम्हाला लई ತೊಂದರೆ. आंबोली आणलो, आंबोली अर्ध्या पाऊस आणलं, तिथनं परत आम्ही ह्याच्यामध्ये घालून त्याने पेशंट घेऊन गेलो सर.
चादरीमध्ये घालून त्याने तर गाडी येत नाही आम्हाला. रोडाला लय त्रास व्हायला. तर इथं आम्ही लय लोकांना एकूण बघितलो, राजकारणी प्रधानी पंचायतीला सांगितलं, प्रधानी पंचायती नंबर नंबर 5 नंबर इथं बदली होऊन गेला तरी बी 10-10 वर्ष सर्व्हिस काढून गेलात खरं, पण आमचा या रोडाचा आणि या ब्रिजचा कोण बी करायला तयार नाही सर.
ಇಲ್ಲಿ ನೀವು ಪ್ರಧಾನಿ ಗ್ರಾಮ ಪಂಚಾಯತಿಯವರ ಗಮನಕ್ಕೆ ತರುವುದಿಲ್ವಾ?
ಹೌದು.
ತಂದಿಲ್ವಾ?
ಇಲ್ಲ ಸರ್.
ಏನ್ ಹೇಳ್ತಾರೆ ಅವರು?
ಅವ್ರು ನೋಡ್ತಾರೆ, ನೋಡ್ತಾರೆ, ಹೋಗ್ತಾರೆ ಸರ್.
ನೀವು ಹೇಳ್ತೀರಿ, ಅವ್ರು
येतात बघतात आणि म्हणजे फोटो काढून घेऊन जातात सर. नाही तुम्ही 5 फावटी तरी व्हिडिओ करून घ्या आणि फोटो काढून हे ब्रिजाचा आणि रोडाचा घेऊन गेला सर.
ಇಲ್ಲಿ ಎಷ್ಟು ಮನೆಗಳಿದೆ?
33 ಸರ್, 45 ಸರ್.
ಎಷ್ಟು?
45 ಸರ್. ಹೌದು.
ಎಷ್ಟು ಜನ ಇದ್ದಾರೆ ಅಂದಾಜು, ಮಕ್ಕಳು ದೊಡ್ಡವರೆಲ್ಲ ಸೇರಿ?
250.
250 ಸರ್.
ಹೆಸರೇನಮ್ಮ?
ನನ್ನ ಹೆಸರು ಕರಿಷ್ಮಾ. ಕರಿಷ್ಮಾ.
ಕರಿಷ್ಮಾ. ಕರಿಷ್ಮಾ ಮೇಡಮ್, ನೀವು ಯಾವ ಕ್ಲಾಸ್?
ಎರಡನೇ, ಮೂರನೇ.
ಮೂರನೇತಿ. ಸ್ಕೂಲ್ ಯಾವುದು?
ಬಾಮನ್ಗಿ.
ಏನ್ ಸಮಸ್ಯೆ ಆಗ್ತದಮ್ಮ ನಿಮ್ಗೆ?
ಇಲ್ಲ, ರಸ್ತೆ ಇಲ್ಲ, ಬ್ರಿಡ್ಜ್ ಇಲ್ಲ, ಏನೂ ಇಲ್ಲ.
ದಯವಿಟ್ಟು ಸಂಬಂಧಪಟ್ಟ ಜನಪ್ರತಿನಿಧಿಗಳು ಈ ಮಗುವಿನ ಮನವಿಗೆ ಸ್ಪಂದಿಸಬೇಕು ಎನ್ನುವಂತಹ ಮನವಿಯನ್ನು ಕೂಡ ಮಾಧ್ಯಮವಾಗಿ ನಾವು ಕೂಡ ಮಾಡ್ತಾ ಇದ್ದೇವೆ. ಈ ಸಲ ಎಷ್ಟು ದಿನ ಶಾಲೆಗೆ ರಜೆ ಆಯಿತು ಈ ಹಳ್ಳ ತುಂಬಿದ್ರಿಂದ?
ಭಾಳ ದಿವಸ ಆಯ್ತು.
ಬಹಳ ದಿನ ಆಯ್ತಲ್ಲ. ಶಾಲೆಗೆ ಹೋಗೋದಿದ್ರೆ ಮತ್ತೆ ಟೀಚರ್ ಬೈತಾರೆ, ಹೌದಲ್ಲ?
ನಾನು ಗಣಪತಿ ಮುಕುಂದ ರಾಯ್ಕರ್ ಇವರು. ಈಗ ರೋಡ್ ಸಲುವಾಗಿ ಈಗ ಒಯ್ಲಿಕ್ಕೆ ಆಗೋದಿಲ್ಲ ಅಂತೇಳಿ 3 ಪೇಷಂಟ್ಗಳು ಹಾಗೆ ಮನೆಯಲ್ಲಿ ಬಿದ್ದಿದ್ದಾರೆ. ಅವರಿಗೆ ಒಯ್ಬೇಕಂದ್ರೆ ಗಾಡಿ ತರಬೇಕಂದ್ರೆ ರೋಡ್ ಇಲ್ಲ, ಒಯ್ಬೇಕಂದ್ರೆ ಬ್ರಿಡ್ಜ್ ಇಲ್ಲ. ಅದು ಸಮಸ್ಯೆ ಆಗಿ ಎಲ್ಲ ಅವ್ರ ಪಾಪ ಮನೆಯಲ್ಲಿ ಹಂಗೆ ಕುಂತಿದ್ದಾರೆ ಸರ್.
ಎಷ್ಟು ವರ್ಷ ಆಯ್ತು ಇದೆಲ್ಲ ಸಮಸ್ಯೆ ಆಗಿ?
ಈ ಸಮಸ್ಯೆ ಸರ್ ಈಗ ಇಲ್ಲಾಂದ್ರೆ 70 ವರ್ಷ ಆಯಿತು. ಈಗ ನಾವು ಯಾವಾಗ ಇಲೆಕ್ಷನ್ ಬರ್ತದಲ್ಲ ಅವಾಗ ನಾವು ಹೇಳ್ತಾನೆ ಇರ್ತೀವಿ, ಆದ್ರೆ ಯಾರು ಕ್ಯಾರೆ ತಗೊಳ್ತಾ ಇಲ್ಲ ಸರ್.
ಬೇಸಿಗೆ ಕಾಲದಲ್ಲಿ ಆದ್ರೆ ಅಟ್ಲೀಸ್ಟ್ ಕೊನೆ ಪಕ್ಷ ಹೊತ್ಕೊಂಡು ಹೋಗ್ಬೋದು.
ತಗೊಂಡು ಹೋಗ್ಬೋದು ಸರ್.
ಮಳೆಗಾಲದಲ್ಲಿ ಹೊತ್ಕೊಂಡು ಹೋಗುದಲ್ಲ, ನಮ್ಗೇನೆ ನಡ್ಕೊಂಡು ಹೋಗ್ಲಿಕ್ಕೆ
ನಡ್ಕೊಂಡು ಹೋಗ್ಲಿ ಅಲ್ಲ ಸರ್, ಸ್ವಲ್ಪ ಕಾಲೆಲ್ಲ ಜಾರಿ ಎಲ್ಲ ಬೀಳೋದು ಇದೆಲ್ಲ ಆಗ್ತಾ ಇದೆ.
ಗಮನಿಸಬಹುದು, 60 ವರ್ಷ ಮೇಲ್ಪಟ್ಟವರು ಇಲ್ಲಿ ನಡ್ಕೊಂಡು ಹೋಗುವಾಗ ಬಿದ್ರೆ ಮತ್ತೆ ಪ್ಯಾರ್ಲಿಸ್.
ಹೌದು ಸರ್. ಹಾಗಾಗಿ ಎಲ್ಲ ಸಮಸ್ಯೆ ಆಗಿ ಎಲ್ಲ ಪಾಪ ಅವರು ಮನೆಯಲ್ಲಿಂದ ಹೊರಗೆ ಬರ್ಲಿಕ್ಕಂತೂ ಚಾನ್ಸೇ ಇಲ್ಲ. ಒಯ್ಬೇಕಂದ್ರೆ ರೋಡ್ ಸರಿ ಇಲ್ಲ, ಬ್ರಿಡ್ಜ್ ಇಲ್ಲ. ಮಳೆ ಬಂತಂದ್ರೆ ಮಕ್ಕಳಿಗೆ ನಾವು ಶಾಲೆ ಕಳಿಸ್ತೇವೆ, ಹೆಂಗಾದ್ರೆ ಮಾಡಿ ಎಲ್ಲ ದಾರಿ ಕಳಿಸ್ತೇವೆ. ಬರ್ಬೇಕಾದ್ರೆ ನಮಗೆ ಹೆದರಿಗೆ ಬರ್ತದೆ ಸರ್. ಈಗ ನಾವಂತೂ ಹೋಗ್ಲಿಕ್ಕೆ ಹೋಗಲ್ಲ. ಈ ಕಡೆ ಮಳೆ ಬಂದ ನೀರು ಬಂತಂದ್ರೆ ನಾವು ಈ ಕಡೆ ಇರ್ತೇವೆ, ಮಕ್ಕಳು ಆ ಸೈಡಿಗೆ ಇರ್ತೇವೆ. ಅದಕ್ಕೆ ಏನು ಮಾಡ್ಬೇಕಂತ ನೀವೇ ಸ್ವಲ್ಪ ಇದು ಮಾಡ್ಬೇಕು ಸರ್ ಅಷ್ಟೇ.
रस्ता नाही, ब्रिज नाही, पाणी बरोबर नाही, काय नाही. आणि ब्रिज रस्ता पाहिजे.
ಓಟ್ ಹಾಕಿದ್ರಿ? ಓಟು ಓಟು ಹಾಕಿದ್ರಿ?
ಊಟ.
ಓಟ್ ಹಾಕ್ಲಿಕ್ಕೆ ಮರ್ತಿಲ್ಲ ನೀವು?
वोट घालते. हा.
ರೋಡ್ ಆಗಿಲ್ಲ.
हा, रोड नाही, पाणी नाही, सारखं काय नाही या गावात, कसं बरोबर नाही.
2000 ಬರ್ತದಾ?
हा?
2000 ಬರ್ತದಾ?
हा, 2000 आता येते बी बंद बी आहे, तसं आहे.
ನಿಮ್ಗೆ 2000 ಆದ್ರೆ ಅದನ್ನ ತಗೊಂಡ್ ಹೋಗ್ಲಿಕ್ಕೆ ಬ್ಯಾಂಕ್ ಹೋಗ್ಲಿಕ್ಕೆ ಆಗೋದಿಲ್ಲ, ತಗೊಂಡ್ ಬರ್ಲಿಕ್ಕೆ ಸಮಸ್ಯೆ ಇದೆ.
येते, येते, येते.
2000 ಬಂದ್ರೆ ಅದನ್ನ ತಗೊಳ್ಲಿಕ್ಕೆ ನಿಮ್ಗೆ ಆಗೋದಿಲ್ಲ. ಬೇಸಿಗೆಗಾಲದಲ್ಲಿ ತಗೋಬಹುದು, ಮಳೆಗಾಲದಲ್ಲಿ ತಗೊಳ್ಲಿಕ್ಕೆ ಇಲ್ಲ ಅದು ಬ್ಯಾಂಕಲ್ಲಿ.
येते, येते.